ಯಾವ್ದಪ್ಪ ಇದು?
ಇಡ್ಲಿಕಾಯಿ, ಇಡ್ಲಿಕಾಯಿ ಫ್ರೆಶ್. ಇದ್ರಲ್ಲಿಲ್ಲ. ಬಾ, ತಕ್ರಿಕಾಯಿ ಫ್ರೆಶ್.
ಬನ್ನಿ ಅಲ್ಲಿ ಹೋಗೋಣ.
ಮೂಲಂಗಿ ಗಿಡ ತೋರ್ಸು. ಹಿಂಗವೆ ನೋಡಿ, ಅವರೆಕಾಯಿ ಗಿಡ ತೋರ್ಸು.
ಗೈಸ್, ನಿಮ್ಗೊಂದು ಹುಡುಗಿ ತೋರಿಸ್ತೀನಿ. ಆ ಹುಡುಗಿ ಫೋಟೋ ತಗೊಳ್ಳೋಣ ಬಾ ಅಂದ್ರೆ ತಗೋತಿಲ್ಲ.
ಮುದ್ದ ಸಾಂಬಾರ್ ಸೊಪ್ಪು ಹಾಕೋರ್ ಕಡೆ.
ತೋರಿಸ್ತೀನಿ ನೋಡ್ರಿ ಇಲ್ಲಿ ಹುಡುಗಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಮುದ್ದ,
ಹುಡುಗಿ ಹೆಸರು ಚಾ ಏನೋ ಬರುತ್ತೆ, ನಂಗಂತೂ ಗೊತ್ತಿಲ್ಲ.
ಇಲ್ಲಿ ನೋಡು. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ನೋಡಿದ್ದೀನಿ, ಬನ್ನಿ ನಡೀರಿ.
ನಮ್ಮಪ್ಪ ಏನ್ ಸಿಕ್ಕರು ತಿಂತವೆ ಅಲ್ಲಿ.
ಹಾಂ ಗೈಸ್, ನಮ್ಮಪ್ಪ ಏನು ಸಿಕ್ಕಿದ್ರು ತಿಂತಾ ಇರೋದೆ. ಹಾಂ, ಯಾವುದೋ ಒಂದು ಗಿಡಕ್ಕೆ ಹೋದ್ ಏನದು? ಗೈಸ್, ಫೇವ್ರೆಟ್ ಜೋಳ ಸಿಕ್ಬಿಡ್ತು ಗಾಯ್ಸ್. My favourite guys. ನೋಡಿ ಗೈಸ್, ಜೋಳ. ಹ್ಞೂ ಓ ತೋರಿಸಿ. ಹಾಂ ಗೈಸ್, ಅದರಲ್ಲಿ ಎಲ್ಲ ತಿನ್ಕೊಬಿಟ್ಟವ್ರೆ ಯಾರ್ಯಾರು.
ತಿಂದಿಲ್ಲ, ಇದ್ರಲ್ಲಿ ಆಗಿಲ್ಲ ಅದು.
ಒಂದು ಕೊಡ್ರಿ, ಒಂದೆರಡು ಕೊಡ್ರಿ ಇಲ್ಲಿ.
ಬಾ, ಇದು ಜೋಳದ ಗಿಡ ತೋರ್ಸು.
ಎಷ್ಟಪ್ಪ ಇದಾವೆ. ಹಾಂ ನೋಡಿ, ಜೋಳದ ಗಿಡ.
ಜೋಳದ ಗಿಡ
ಇಲ್ಲಿ ನೋಡಿ ಗೈಸ್, ಜೋಳದ್ದು ಎಷ್ಟೆಷ್ಟು ದಪ್ಪ ಇದೆ.
ತಂದೆಕಾಯಿ ಕಿತ್ಬಿಟ್ಟವ್ರೆ.
ನೀಟಾಗಿ ತೋರಿಸ್ತೀನಿ ನೋಡಿ, ಎಷ್ಟು ದಪ್ಪ ಇದೆ. ಹ್ಞೂ ಆಹಾ, ಚೆನ್ನಾಗಿದೆ.
ಇದೇನ್ ಗಿಡ ಹೇಳಿ ನೋಡೋಣ.
ನಿಂಬೆಹಣ್ಣು ನಿಂಬೆಹಣ್ಣು ಮತ್ತೆ
ಇದು ಇದು ಹ್ಮ್ ಹುಳ್ಳಿಕಾಯಿ,
ಹ್ಞೂ
ಹುಳ್ಳಿಕಾಯಿ, ಹುಳ್ಳಿಕಾಳು ಬರ್ತಾವಲ್ಲ.
ಜೋಳ ನೋಡಿ ಎಷ್ಟು ತಿನ್ಕೊಬಿಟ್ಟಿದ್ದೀನಿ.
ಹ್ಮ್ ನೋಡು ಹುಳ್ಳಿಕಾಳು ನೋಡಿಲ್ಲಿ, ಹುಳ್ಳಿಕಾಳು,
ನಡೀರಿ ಈಗ.
ಹಸಿ ಹುಳ್ಳಿಕಾಳು ಹೆಂಗಿರ್ತವೆ.
ಗೈಸ್, ಇವಳು ಯಾರು? ಇವ್ರ ಅಪ್ಪನೇ ತೋರಿಸ್ತಾಳೆ ಅನ್ಕೊಬಿಡಿ,
ಹಾಂ, ಬೆಂಡೆಕಾಯಿ ಬೆಂಡೆಕಾಯಿ ತೋರ್ಸು.
ನಾನು ತೋರಿಸ್ತೀನಿ ಅಲ್ಲಿಗೆ ಹೋದಾಗ. ಓ ಗೈಸ್, ಇದು ಇದು ಆಕ್ಚುಲಿ ಬೇಕಾಗಿರೋದು ಲೇಡಿ ಫಿಂಗರ್.
ಇಲ್ಲಿ ಬೆಂಡೆ ಬೆಂಡೆಕಾಯಿ
ನೋಡಿ, ನಮ್ಮಮ್ಮ ಬೆಂಗಳೂರು ಹುಡುಗಿ ಹಳೆಗೆ ಬಂದ್ಬಿಟ್ಟಿತ್ತು ಕುಯ್ತ ನೋಡಿ.
ಇಲ್ಲಿ ಬೆಂಡೆಕಾಯಿ ನೋಡಿ.
ನಮ್ಮಣ್ಣ
ಬಲ್ತೋಗವೆ.
ಮಾ ಮಾ ಇಲ್ಲೋಡ್ರಿ ಇಲ್ಲೋಡ್ರಿ, ಹಾಯ್ ಮಾಡಿ
ಅಜ್ಜಿಗೆ ಮಾಡಿ ಫ್ರೈ ಮಾಡ್ತವೆ.
ಹಾಯ್ ಮಾಡಿ ಅಜ್ಜಿ.
ಅಯ್ಯೋ ಹಾಯ್ ಮಗಳೇ, ಅಯ್ಯೋ ನಡಿ ಮಗಳೇ, ನೀನು ನಡಿ ಮಗಳೇ, ಬಾ ಮಗಳೇ.
ನಾ ಬಂದೆ. ಅವ ಹಾಯ್ ಮಾಡಿ, ಮಾಡು ಹಾಯ್ ಅಂತ.
ಬಾಯ್.
ಹಾಯ್ ಒಳಗಡೆ ಬಾಯ್ ಮಾಡ್ತೈತೆ. ಅವ್ವ, ಈ ಜೋಳ ಅವ್ ಕಿತ್ಕೊಂಡ ಏ ಸ್ವೀಟ್ ಆಗೈತೆ ಗೊತ್ತಾ?
ಅಲ್ಲೊಂದು ಅಲ್ಲಿ ಬಿಟ್ಟು ಒಂದು ಚಿತ್ರಾನ್ನಕ್ಕೆ ಹಾಕ್ಬಿಡು, ಹುಳ್ಳಿಕಾಯಿ ಚಿತ್ರಾನ್ನ ಮಾಡು, ಚೆನ್ನಾಗಿರ್ತದೆ.
ಅಯ್! ಆ!
ಬೆಂಡೆಕಾಯಿ ನೋಡಿ ದೀಕ್ಷೇಶ್.
ಹ್ಮ್
ಖಾಲಿಯಾಗವೆ ಹಾಕಿದ್ರು ಅಲ್ಲೇ ಇರೋದವೆ.
ಹ್ಞೂ, ಇಲ್ಲಿ ನೋಡು,
ಈ ಸ್ವೀಟ್ ಕಾರ್ನ್ ಏನು ಅನ್ಕೋತೀನಿ.
ಸ್ವೀಟ್ ಕಾರ್ನೇ ಬಲ್ತ್ಬಿಟ್ಟದ ಅದು. ಹಸಿದೆ.
ಇಲ್ಲ ಕಣ್ ಮಗಳು, ಅಲ್ಲೇ ಬ ಅಲ್ಲಿಗೆ ಹಾಕಿದ್ರು ತಾತವ್ರು ಎಲ್ಲ ತೆಗ್ದಾಕ್ಬಿಟ್ರು.
ಇದು ಜೋಳ ಹುಲ್ಲು ನೋಡಿ, ಹುಲ್ಲು ಗುಡ್ಡ
ಇರೋದು ಅಷ್ಟು.
ಇಲ್ಲಿ ಗಂಟ ನಿಮ್ದ ಏಕ
ಲೇ, ನೇರಳೆ ಹಣ್ಣು ಮರ ಅದೇ ಕಡೆ ಇವ್ರದ್ದು.
ಎಲ್ಲ ನೇರ್ಲೆ ಮರ ಓ అంటే ಹಣ್ಣು ಆಗಿಲ್ಲ ಅಲ್ವಾ?
ಈಗಿಲ್ಲವ.
ನೋಡೋಣ, ನೋಡೋಕೆ
ಇಲ್ಲ ಬಾ, ಈಗ ನೇರಳೆ ಹಣ್ಣಿನ ಕಾಲದಲ್ಲಿ ಬಂದ್ಬಿಟ್ರೆ.
ಇರಿ ನೋಡಿ
ಹ್ಞೂ ನಡಿ. ಹ್ಞೂ ನಡಿ.
ಬವ್ವ.
ಹಾಂ, ಕುಯ್ಕ.
ಹ್ಮ್ ಇಲ್ಲೆಲ್ಲಾನು ಇರುತ್ತೆ.
ಹ್ಞೂ, ಆಫ್ ಮಾಡಿ ಈಗ ಮತ್ತೆ ಇನ್ನೊಂದು ಮಾಡು.